ಹ್ಮ್ ಹೇಳುವಂತರಾಗಿರಿ ಸೊಸೆಯವರೇ.
ಮಾವ, ಅದು ಮ್, ನಾನು ಡಿಗ್ರಿ ಹೋದ ಮುಂದಾಗ ನನ್ನ ಫ್ರೆಂಡ್ ಒಬ್ಬ ಇದ್ದ, ರೋಷನ್ ಅಂತ ಹೇಳಿ. ಅವನು ನಾನು ಫ್ರೆಂಡ್ ಆಗಿದ್ವಿ. ಅದು ಯಾವಾಗ ನಾವಿಬ್ಬರು ಪ್ರೀತಿ ಮಾಡೋಕ್ಕೆ ಶುರು ಮಾಡಿದ್ವ ನಂಗೆ ಗೊತ್ತಾಗಲಿಲ್ಲ. ನಾಲ್ಕು ವರ್ಷ ಫ್ರೆಂಡು, ಆಮೇಲೆ ಪ್ರೀತಿ. ಈಗೂ ನಾವು ಇಬ್ಬರು ಪ್ರೀತಿ ಮಾಡಕತ್ತೀವಿ. ಇದನ್ನು ನಮ್ಮ ಮಮ್ಮಿ ಮುಂದಾಗಲಿ ಡ್ಯಾಡಿ ಮುಂದಾಗಲಿ ಹೇಳೋಕ್ಕಾಗ್ತಿಲ್ಲ ಮಾವ. ನೀನು ಯಾವಾಗಲೂ ನನ್ನ ಜೊತೆ ಕ್ಲೋಸ್ ಆಗಿದ್ದಲ್ಲ, ನೀನು ಆಲ್ಮೋಸ್ಟ್ ನನಗಿಂತ ಒಂದೆರಡು ವರ್ಷ ದೊಡ್ಡವನಷ್ಟೆ. ಅದಕ್ಕೆ
ಹ್ಮ್ ಅದಕ್ಕ ನನ್ನನ್ನ ಬಕ್ರಾಗಿ ನೀ ಸೆಲೆಕ್ಟ್ ಮಾಡ್ಕೊಂಡಿ, ಹೌದಿಲ್ಲ?
ಮಾವ.
ಆಯ್ತಮ್ಮ, ಆಯ್ತು. ಈಗ ನಾನೇನ್ ಮಾಡ್ಲಿ ಹೇಳು? ನಿಮ್ ಪ್ರೀತಿನ ಅತ್ತಿ ಮುಂದೆ ನಾ ಹೇಳ್ಬೇಕು. ಹ್ಮ್ ಮೊದ್ಲ ನಮ್ಮ ಅತ್ತಿ ಬಾಯಿ ಬಡುಕಿ, ಊರ್ ಜಗಳ ಗಂಟಿ. ಈ ವಿಷಯ ನಾನೇನಾರ ಹೇಳಿದ್ರ ನನ್ನನ್ನೇನ್ ಮಾಡ್ತಾಳೋ.
ಹ್ಞೂ ನನಗಿಂತ ನಿನ್ನ ಮೇಲೆ ಜಿ ಜಾಸ್ತಿ ಪ್ರೀತಿ ಮಾಮ. ಯಾಕೆ ಹೇಳು? ನಾನು ಏನಾರ ಕೇಳಲಿ, ಮಮ್ಮಿ ಈ ಡ್ರೆಸ್ ಯಾವ ತಗೊಳ್ಳಿ ಅಂದ್ರೆ ನಿಮ್ಮ ಮಾವ ಫೋನ್ ಮಾಡು. ಮಮ್ಮಿ ಯಾ ಡ್ರೆಸ್ ತರಕ್ಕೆ ಎಲ್ಲಿಗೆ ಹೋಗ್ಲಿ, ನಿಮ್ಮ ಅಮ್ಮನ ಕೇಳು. ಎಲ್ಲದಕ್ಕೂ ನಿಮ್ಮ ಅಮ್ಮನ ಕೇಳು, ನಿಮ್ಮ ಅಮ್ಮನ ಕೇಳು. ಅದಕ್ಕೆ ನಿನ್ನ ಮುಂದೆ ಬಂದು ಹೇಳಕತ್ತೀನಿ. ನಂಗೆ ನಮ್ಮ ಮಮ್ಮಿ ಮುಂದೆ ನಿಂತ್ಕೊಂಡು ಮಾತಾಡೋಕೆ ಧೈರ್ಯ ಇಲ್ಲ ಮಾಮ, ಪ್ಲೀಸ್ ಮಾವ.
ಹ್ಮ್ ಸರಿ ಆಯ್ತು. ಈಗ ನಾನ ಮಾವ ಆಗಿ ಒಂದ್ ಕೆಲ್ಸ ಮಾಡ್ಬೇಕು ಅಂತ ಮಾಡೀನಿ. ಕರ್ಕೊಂಡ್ ಬಾ ನಿನ್ ಹುಡುಗನ್ನ.
ಮೀಟ್ ಆಗ್ತಿ? ಹ್ಮ್, ಸರಿ, ಕೇಳ್ತೀನಿ ಅವಂಗ.
ಹ್ಮ್ ಕೇಳಿ ಒನ್ ಡೇ ಫಿಕ್ಸ್ ಮಾಡು. ಫಸ್ಟು ನಾ ಭೇಟಿಯಾಗಿ ಹುಡುಗ ಹೆಂಗ ಏನು ಅಂತ ತಿಳ್ಕೊತೀನಿ. ಆಮೇಲೆ ಅತ್ತಿ ಹತ್ರ ನಾನ ಮಾತಾಡಿ ಒಪ್ಪಿಸ್ತೀನಿ, ಆಯ್ತಾ?
ಹ್ಞೂ ಹ್ಞೂ ಮಾವ, ಆಯಿತು. ತುಂಬ thanks ಮಾವ.
ಆಯ್ತ್ರಿ ಮೇಡಮ್, you welcome. ನಂಗೊಂದು ಟೆನ್ ಮಿನಿಟ್ಸ್ ಕೊಡ್ತೀಯಾ? ನಾನು ಒಂದು ಸ್ವಲ್ಪ ಅದು ಲೆಕ್ಕದೆಲ್ಲ ಒಂದು ಸ್ವಲ್ಪ ಟ್ಯಾಲಿ ಮಾಡ್ಕೊಂಡು ಬಂದ್ಬಿಡ್ತೀನಿ. ಹ್ಞೂ.
You carry on ಮಾವ, you carry on. ನಾ ಹೊರಗಡೆ ಇರ್ತೀನ, ಬೇಗ ಬನ್ನಿ. ನಾ ಅಕ್ಕನ ಮಾತಾಡ್ಸ್ಕೊಂಬರ್ತೀನಿ ಹಂಗ.
Okay my dear.
Radhakka, ಓ ದಿಯಾ, ಯಾವಾಗ ಬಂದವ? ಹ್ಮ್ ಅವಾಗ್ಲೇ ಒಂದು ತಾಸು ಆತ್ ನಾ ಬಂದೆ. ನೀನೇನು ರೂಮಿಂದ ನಾ ಹೊರಗೆ ಬರ್ವಲ್ಲೆ ಅಲ್ಲ? ಹೋಗಿ ನಮ್ಮ ಮಾವನ್ ಮಾತಾಡ್ಸಿ ಮತ್ತೆ ಅತ್ತಿ ಮಾತಾಡ್ಸಿ ನೀನ್ ಮಾತಾಡ್ಸಕ್ ಬಂದೆ. ನಿನ್ ಗೊತ್ತಾಗಿಲ್ಲ ನಾವು ಬಂದಿದ್ದ? ಇಲ್ಲ, ನಾ ರೂಮ್ ಒಳಗೆ ಇರ್ಲಿಲ್ಲ ದಿಯಾ, ನಾ ಇಲ್ಲೇ ಅಡ್ಗೆ ಮಾಡಕತ್ತಿದ್ದೆ. ಮತ್ತೆ ಎಲ್ರಿಗೂ ಅಡ್ಗೆ ಆಗ್ಬೇಕಲ್ಲ, ಅದಕ್ಕೆ. ಹ್ಮ್ ಒಳ್ಳೇದಾಯ್ತು. ಅತ್ತಿ ಬಂದಾರಾ? ಅತ್ತಿಯಾ? ಅದೇ ನಿಮ್ಮ ಮಮ್ಮಿ. ಮತ್ತು ಅಭಿ ಅವ್ರಿಗೆ ಅತ್ತಿ ಅನ್ ಅಂತಾರಲ್ಲ, ನಾನು ಅತ್ತಿನ ಅಂತೀನಿ ಅದಕ್ಕೆ. ಹ್ಞೂ ಹ್ಞೂ ಬಂದಿಲ್ಲ, ನಾನು ಅಪ್ಪಾಜಿ ಅಷ್ಟ ಬಂದೀವಿ. ಹೌದಾ, ಸರಿ. ಹ್ಮ್, ಸರಿ ಕೂತ್ಕೋನಿ. ನಾನು ಚಾ ಕುಡಿತೀಯಾ ಏನು? ಆ, ಪಾನಕ ಮಾಡ್ಕೊಂಬರ್ಲಾ? ಅಯ್ಯೋ, ಪಾನಕನೂ ಬೇಡ, ಚಾನು ಬೇಡ. ಏನು ರೊಟ್ಟಿ ಮಾಡಿ ಏನು ಘಮ ಘಮ ಅಂತ ವಾಸನೆ ಬರತೈತಿ, ಏನು ಪಲ್ಯ?
ಹ್ಮ್ ಏನಿರ್ಬೋದು ಗೆಸ್ ಮಾಡು, ನಿನ್ನ ಫೇವ್ರೆಟ್. ಹ್ಞೂ ನಂಗೆ ಗೊತ್ತಾಯ್ತು, ರೊಟ್ಟಿಗೆ ಸುಟ್ಟು ಬದ್ನಿಕಾಯಿ ಚಟ್ನಿ ಮಾಡಿ, ಕರೆಕ್ಟಾ? ಹ್ಞೂ ಪರವಾಗಿಲ್ವೇ, ಭಾರಿ ಶಾರ್ಪ್ ಶಾರ್ಪ್ ಅದಾಳ ನನ್ನ ತಂಗಿ. ಅದ ಬ್ಯಾಂಗನ್ ಕಬ್ ಬರ್ತಾ ಮಾಡೀನಿ. <laughs> ನಾನು ಫಸ್ಟ್ ಸರಿ ಅದನ್ನ ನೋಡಿದಾಗ ಹಂಗಂದಿದ್ದೆ, ನೀವು ಹೇಳಿದ್ರಿ ಸುಟ್ಟು ಬದ್ನಿಕಾಯಿ ಚಟ್ನಿ ಅಂತೇಳಿ. ನಾನು ಈಗಲೂ ನೆನ್ಪಿಟ್ಟೀನಿ ಅದನ್ನ. ಎಲ್ರಿಗೂ ಶರಣ್ರಿ. ನಂಗಂತೂ ನಿಜವಾಗ್ಲೂ ಭಾಳ ಬೇಜಾರಾಗೈತಿ. ಯಾಕಂದರೆ ನಾನು ಹೇಳಿದ್ದೆ ದಿನಕ್ಕೆ ಎರಡು ಸವಿತಕ್ಕನ ಸಂಸಾರದ ಕತೆ ಹಾಕ್ತೀನಿ ಅಂತ. ಭಾಳ ಜೋಶಿಂದ ಭಾಳ ಎಕ್ಸೈಟ್ ಆಗಿ ನಾನು ವಿಡಿಯೋನೂ ಹಾಕಿದೆ ಪ್ರಾಮಿಸ್ ಮಾಡ್ದಂಗೆ. ಬಟ್ ನೀವು ಯಾರೂ ನೋಡಲಿಲ್ಲ ರೀ. ನಂಗೆ ಭಾಳ ಅಂದ್ರೆ ಭಾಳ ಬೇಜಾರಾಕತ್ತು. ಇದು ಅಂತೂ ದೊಡ್ಡ ದೊಡ್ಡಪ್ಪ ಅಂತೂ ಬೆಳಗ್ಗೆ ಆದ್ರೂ ಒಂದು ಸಾವಿರನೂ ವ್ಯೂ ಆಗಿರಲಿಲ್ಲ. ನಾನು ನಿಮ್ಮನ್ನು ಬ್ಲೇಮ್ ಮಾಡಲ್ಲ, ಮೇ ಬಿ ನಂಗೆ ಕತ್ತಿ ಮಾಡೋಕ್ಕೆ ಬರ್ತಿಲ್ವೋ ಏನೋ ಗೊತ್ತಿಲ್ಲ. ಭಾಳ ಬೇಜಾರಾಗಿತ್ತು ನಂಗೆ. ಆ್ಯಕ್ಚುಲಿ ಇವತ್ತು ವಿಡಿಯೋ ಮಾಡಿ ಹಾಕಬಾರ್ದು ಅಂತಲೇ ಅಂದ್ಕೊಂಡಿದ್ದೆ. ಸ್ವಲ್ಪ ಮೂರು ಸರಿ ಹೋದ್ಮೇಲೆ ಹಾಕಿದ್ರಾಯ್ತು ಅಂತ ಹೇಳಿ. ಆಮೇಲೆ ಮತ್ತೆ ನನಗೆ ನಾನೇ ಮತ್ತೆ ಬೌನ್ಸ್ ಬ್ಯಾಕ್ ಆಗ್ತೀನಿ, ನನಗೆ ನಾನೇ ಮೋಟಿವೇಶನ್ ತಗೊಂಡು ಅಲ್ಲಿವರೆಗೂ ಹಾಕಬಾರ್ದು ಅಂದ್ಕೊಂಡಿದ್ದೆ. ಬಟ್ ಗೊತ್ತಿಲ್ಲ, ಅದು ಒಂಥರ ನಂಗೆ ವಿಡಿಯೋ ಮಾಡೋದು ಅಪ್ಲೋಡ್ ಮಾಡೋದು ಡೈಲಿ ರೊಟೀನ್ ಥರ ಆಗೈತಿ, ಅದು ಇಲ್ಲದೇನೂ ಇರೋಕ್ಕಾಗಲ್ಲ. ಹಾಗಾಗಿ ನೋಡೋಣ, ಇದಂತೂ ವಿಡಿಯೋ ಮಾಡಕತ್ತೀನಿ. ಎಷ್ಟು ವಿಡಿಯೋ ಹಾಕ್ತೀನೋ ಇವತ್ತು, ಒಂದಂತೂ ಬರುತ್ತೆ. Thank you. ಸರಿ, ನೀ ಕೂತ್ಕೋ, ನಾನು ಏನಾರು ತೊಗೊಂಡು ಬರ್ತೀನಿ ಕುಡಿಯಾಕ. ಹ್ಞೂ ನಿಮ್ಮಿಷ್ಟ.
ಅಲ್ಲಾನು, ಈಗ ನೀನು ನಿನ್ನ ಮಗ್ಗ ಆಕಿನ್ ಬಿಟ್ಟು ಇನ್ನೊಂದು ಮದುವೆ ಆಗು ಅಂತ ಹೇಳಿದ್ರ ಅಷ್ಟು ಸುಲಭಕ್ಕೆ ಒಪ್ಕೋತಾನಂತೀಯ ದಿಯಾನ್ ಮದುವೆ ಆಗಕ ಬಿ?
ಇಲ್ಲ ಅಣ್ಣ, ಅಷ್ಟು ಸುಲಭಕ್ಕೆ ಒಪ್ಕೊಳಂಗಿಲ್ಲ. ಯಾಕಂದ್ರೆ ಆಕಿನ್ನ ಲವ್ ಮಾಡಿ ಮದುವೆ ಆಗ್ಯಾನಲ್ಲ. ನೀನು ಮಕ್ಕಳಾಗಲ್ಲ ಆಕಿಗೆ ಅಂತೇಳಿ ನೀನು ರಿಪೋರ್ಟ್ ಕೊಟ್ಟರು ಅವನೇನು ನಂಬಲ್ಲ, ನಂಗೆ ಗೊತ್ತು. ಕೊನೆಗೆ ಹೇಳ್ತಾನ, ಮಕ್ಕಳಿಲ್ದ ಭಾಳ ಮಂದಿ ಅದಾರ, ಅದ್ರಾಗ ಏನೈತಿ, ಜೀವನ ಮಾಡ್ಬೋದು ಮಕ್ಕಳಿಲ್ದಾನು ಅಂತ ಏನೋ ಹೇಳ್ತಾನ. ಇಲ್ಲಾಂದ್ರೆ ಯಾವುದಾದ್ರೂ ಒಂದು ಅಡಾಪ್ಟ್ ಮಾಡ್ಕೊಳ್ಳೋಣ ಅಂತಾದ್ರೂ ಹೇಳ್ತಾನಣ್ಣ, ನನಗೂ ಗೊತ್ತು. ಆದ್ರೆ ಈ ಸರಿ ನಾನು ಪ್ಲ್ಯಾನ್ ಮಾಡ್ತಿರೋದ ಬೇರೆ.
ಅದೇನು ನೋಡವ್ವ, ನನಗಂಕರು ನನ್ನ ಮಗಳು ನಿನ್ನ ಮನೆ ಸೊಸಿ ಆಗ್ಬಿಟ್ರೆ ಅಷ್ಟ ಸಾಕಾಗೈತಿ.
ನನಗಿರೋದು ಅದೇ ಒಂದು ದೊಡ್ಡ ಯೋಚನೆ ಅಣ್ಣ. ನಂಗೆ ನಿಜವಾಗ್ಲೂ ಅದೇ ಆಸೆ ಇದ್ದಿದ್ದು, ನಿನ್ನ ಮಗಳ ನನ್ನ ಮನೆ ಸೊಸೆ ಅನ್ಕೊಂಡಿದ್ದೆ. ಆದರೆ ಇವನು ನನ್ನ ಮಾತಿಗೆ ಬೆಲೆ ಕೊಡ್ದಂಗೆ ಓಡ್ ಹೋಗಿ ಆ ಹಳ್ಳಿ ಮುದಿಗೋಬಿ ಅಂತ ಕರ್ಕೊಂಬಂದು ಇಲ್ಲಿ ಇಟ್ಬಿಟ್ಟ. ನೋಡಿಯ, ಇಬ್ರು ಪಕ್ಕ ಪಕ್ಕ ನಿಂತ್ಕೊಂಡ್ರಿ ಹೆಂಗ್ ಕಾಂತಾರ.
ನಿನ್ನ ಪ್ಲ್ಯಾನ್ ಏನು?
ಹ್ಞೂ ಅಣ್ಣ, ಅತ್ತಿಗೆಮ್ಮಾರ ತಮ್ಮ ಒಬ್ಬತ್ತಿದ್ನಲ್ಲ.
ಯಾರು ಆ ವಿಷಕಂಠನ?
ಹ್ಞೂ ಆ ವಿಷಕಂಠನ ಮಗ ಅದನಲ್ಲ ರಾಜೇಶ, ಅವ ಸಿಕ್ಕಿದ್ದ ನಂಗ ಮೊನ್ನೆ ಮಾಲೊಳಗ.
ಏ ಏ ಅನು, ಅವನ ಬುದ್ಧಿ ಸರಿ ಇಲ್ಲವ. ಮತ್ತೆ ನೀನು ಅವನ ಜೊತೆಗೆಲ್ಲ ಏನು ಮಾತಾಡಕ್ ಹೋಗ್ಬೇಡ. ಏನ್ ರೊಕ್ಕ ಗಿಕ್ಕ ಏನ್ರ ಕೊಟ್ಟೇನ? ಪುಸ್ಲಾಯಿಸಿ ಲಕ್ಷಾಂತರ ರೂಪಾಯಿ ವಸೂಲಿ ಮಾಡ್ದನವ, ಸರಿ ಇಲ್ಲ ಹುಡುಗ.
ಗೊತ್ತಣ್ಣ, ನನಗೂ ಗೊತ್ತು.
ಬರಕ್ ಹೇಳಿನಿ, ಅವನು ಇನ್ನೇನು ಬರ್ಬೋದು.
ಏನ್ ನಿಂಗೆ ತಲೆಗಿಲಿ ಬರೋಬ್ಬರಿ ಐತಿಲ್ಲ? ನಾನ ಒಂದಿನಕ್ಕೂ ಆ ಸುಳೆ ಮಗನ ಮನ್ಯಾಗ ಬಿಟ್ಕೊಂಡಿಲ್ಲ. ನೀ ಹೋಗಿ ಹೋಗಿ ಅವನನ್ನು ಕರೆ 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 ಮನೆಗೆ ಅದು ಯವ್ವ ಬ್ಯಾಡ ಅಂತೀನಿ ನೋಡ್ ನಾನು. ನಿನಗೆ ಎದಕ್ ಬಂತ ತಂಗಿ ಇಂಥ ಬುದ್ಧಿ?
ಐತಣ್ಣ, ಮ್ಯಾಟ್ರ್ ಐತಿ, ನೀ ಸಮಾಧಾನ ಆಗು. ನಾ ಏನು ಹೇಳ್ತೀನಿ ಅದಕ್ಕೆ ಹೂವನ್ನು. ನಿನ್ನ ತಂಗಿ ಮ್ಯಾಗ ನಿಂಗೆ ನಂಬಿಕೆ ಐತಿಲ್ಲ?
ಹ್ಮ್ ಐತಿ, ನಿನ್ ಮ್ಯಾಗ ನಂಬಿಕೆ ಐತಿ, ಆದ್ರ ಆ ಸುಳೆ ಮಗನ ಮ್ಯಾಗಿಲ್ಲ. ಸರಿ ಇಲ್ಲವ, ಬರೋಬ್ಬರಿ ಇಲ್ಲವ ರಾಜೇಶ.
ನನಗೆ ಈ ಕೆಲಸ ಮಾಡಕ್ ಬೇಕಾಗಿರೋದು ಅಂಥವನ ಪರ್ಫೆಕ್ಟ್ ಅದನವ. ನೀ ಯೋಚನೆ ಮಾಡಬೇಡ, ನಾ ಏನು ಹೇಳ್ತೀನ ಅದನ್ನಷ್ಟು ಕೇಳು.
ಅವ್ವ ಬಾ, ಆಮೇಲೆ ಮಾತಾಡೋಣಂತ. ಮೊದ್ಲು ಆಕಿ ಏನ್ ಮಾಡಕತ್ತಳ ನೋಡಂ ಬಾ.
ಇಲ್ಲ ಇಲ್ಲ, ನನಗ ಗುಡಿ ಒಳಗೆ ಹೋಗಿ ಪೂಜಾರ್ನರ ಭೇಟಿಯಾಗೆ ಹೋಗ್ಯಾನಂತ ಅನ್ಸಕತೈತಿ. ಬಾ ಹೋಗನ್ ಬಾ, ಗುಡಿ ಒಳಗೆ ಹೋಗನ್ ಮೊದ್ಲು.
ಅವ್ವ ಅಲ್ಲೋಡಲ್ಲಿ ಇಂತ ಅಜ್ಜಾರು.
ಅಜ್ಜರ, ನೀವು ನಮ್ಮ ಪಾಲಿಗೆ ದೇವ್ರು ಬಂದಂಗ್ ಬಂದ್ರಿ ಇವತ್ತು ಕರೆನ. ನಿಜ ಹೇಳಕತ್ತೀನ್ರಿ ಅಜ್ಜರ, ದೇವ್ರು ಬಂದಂಗ್ ಬಂದ್ರಿ. ಯಾವಾಗ ಬಂದ್ರಿ ಅಜ್ಜರ ನೀವು ಊರಿಂದ? ಯಾವಾಗ ಬಂದ್ರಿ? ನನ್ನ ಮಗಳ ಪರಿಸ್ಥಿತಿ ಬಾಳ ಕೆಟ್ಟ ಐತ್ರಿ ಅಜ್ಜರ, ಬಾಳ ಕೆಟ್ಟ ಐತ್ರಿ.
ಆತವ ತಾಯಿ, ಆತು, ಸಮಾಧಾನ ಮಾಡ್ಕೊ ಮಗಳ, ಸಮಾಧಾನ ಮಾಡ್ಕೊ. ನಡಿ ಗುಡಿ ಒಳಗೆ ಹೋಗ ನಡಿ, ಕುತ್ಕೊಂಡು ಹೇಳುವಂತೆ ಏನಾತಂತ ಕೇಳ್ತೀನಿ. ನಾನು ಕೊನೆ ಜ್ಯೋತಿರ್ಲಿಂಗ ದರ್ಶನ ಮುಗಿಸ್ಕೊಂಡು ಇನ್ನ ಯಾವ್ಯಾವ ಊರು ನನ್ನ ಕೈಲಾಗತ್ತಾ ಒಂದ್ ದರ್ಶನ ಮಾಡ್ಕೊಂಡು ಬರೋಣ ಅನ್ಕಂಡೆ. ಅಷ್ಟ್ರಾಗನ ರಾಮೇಶ್ವರದೊಳಗ ಯಾರೋ ಒಬ್ರು ನಮ್ಮೂರವ್ರು ಸಿಕ್ಕರು. ಅವ್ರು ನನ್ನನ್ನು ಬಿಡ್ಲೇ ಇಲ್ಲ. ಅವ್ರ ಮನೆ ಕರ್ಕೊಂಡು ವಾಪಸ್ ನನ್ನನ್ನು ಇಲ್ಲಿವರೆಗೂ ಅವ್ರ ಕಾರ್ಗಡೆಗ ಬಿಟ್ರು. ಹಂಗಾಗಿ ನಾ ಲಘು ಬಂದೆವ, ಇಲ್ಲ ಇನ್ನ ಒಂದ್ ವಾರಕ್ಕಿತ್ ನಾ ಬರಕ. ಬಾ ನಡಿ, ಗುಡಿ ಒಳಗ್ ನಡಿತಾಯಿ, ಅದ್ ಏನ್ ಸಮಸ್ಯೆ ಹೇಳುವಂತೆ ನಡಿ.
ನನಗಂಕ್ರ ದೇವ್ರು ನೋಡಿನೇ ಇಲ್ಲ ಗೊತ್ತಿಲ್ಲ. ಈಗ ನಿಮ್ ರೂಪದಾಗ ಆ ದೇವ್ರ ಕಾಣಕತ್ತಾನ ನನಗ. ನೀವ ಈಗ ನಮ್ಮ ಪಾಲಿನ ದೇವ್ರಿ ಅಜ್ಜರ. ನೀವು ನಮ್ಮನ್ ಕೈ ಬಿಡಂಗಿಲ್ರಿ ಅಜ್ಜರ. ಬಾಳ ಅಂದ್ರೆ ಬಾಳ ಕಷ್ಟ ಐತ್ರಿ, ಬಾಳ ಗಂಭೀರ ಐತ್ರಿ ನಮ್ಮ ಪರಿಸ್ಥಿತಿ ಅಜ್ಜರ, ಬಾಳ ಗಂಭೀರ ಐತಿ.
ಸಮಾಧಾನ ಮಾಡ್ಕೊಳಮ್ಮ, ಸಮಾಧಾನ ಮಾಡ್ಕೊ. ನೀ ನಂಬಿರೋ ದೇವ್ರು ಕೈ ಬಿಡಲ್ಲ, ನಂಬಿರೋ ದೇವ್ರು ದಾರಿ ತೋರ್ಸೇ ತೋರಿಸ್ತಾನ. ನಡಿ ಒಳ ನಡಿ, ಗುಡಿ ಒಳ ನಡಿ ಹೋಗೋಣ. ನಾನು ಹೊತ್ತಿಗೆ ತೆಗೆದು ನೀ ಕೇಳೋ ಪ್ರಶ್ನೆಗೆ ಉತ್ತರ ಕೊಡ್ತೇನೆ. ನಡಿವ ಒಳ ನಡಿ. ಅಯ್ಯ ಅವ್ವ ಅಲ್ಲೋಡಲ್ಲಿ ಅತ್ತಿಯರು ಮತ್ತ ರಮೇಶ್ ಮಾವರು ಬಂದ್ರು.
ಅಯ್ಯ ಬುದ್ಧಿಯರ,
ಮೆಲ್ಕ ಬಾ ತಾಯಿ, ನಿಧಾನಮ್ಮ ನಿಧಾನ.
ಅಜ್ಜರ ನಾ ಏನ್ ಹೇಳ್ರಿ ಬುದ್ಧಿಯರ, ನಾ ಏನ್ ಹೇಳ ಹೇಳ್ರಿ? ನನ್ ಸೊಸಿ ಯಾವತ್ತು ನೀವು ಆಶೀರ್ವಾದ ಮಾಡಿ ಕಳಿಸಿದ್ರಿ ನನ್ನ ಮೊಮ್ಮಗಳಿಗೆ, ಇವತ್ ನನ್ ಸೊಸಿ ಅನುಭವಿಸಕತ್ತಾಳ್ರಿ ಬುದ್ಧಿಯರ, ನನ್ ಸೊಸಿ ಅನುಭವಿಸಕತ್ತಾಳ. ನಿಮ್ಮನ್ನ ಕಾದಿದ್ದು ನಾನು ಅಷ್ಟಿಷ್ಟಲ್ರಿ ಒಳೆ ರಾಮುಗ ಶಬರಿ ಕಾದಂಗ್ ಕಾದಿನ್ರಿ ಬುದ್ಧಿಯರ, ನಿಮ್ ಸಂಬಂಧ ಶಬರಿ ಕಾದಂಗ್ ಕಾದಿನ್ರಿ.
ಆತ್ ತಾಯಿ ಆತ್, ಸಮಾಧಾನ ಮಾಡ್ಕೋ. ಎಲ್ಲ ಇವ್ರ ಅಕ್ಕರ್ ಹೇಳ್ಯಾರ. ನಡ್ರಿ ಒಳ ನಡ್ರಿ, ಹೊತ್ತಿಗೆ ತೆಗೆದು ಏನ್ ಅನ್ನೋದು ಕೇಳನ್. ನಡ್ರಿ ಒಳ ನಡ್ರಿ, ಕುಂದ್ರಿ ನಡ್ರಿ. ನಡಿಯವ್ವ ನಡಿ, ಒಳಗೋಗ್ ನಡ್ರಿ. ಹ್ಮ್ ಕುಂದ್ರಿ, ಎಲ್ಲಾರು ಕುಂದ್ರಿ, ತಾಯಿ ಮುಂದ್ ಕುಂದ್ರಿ. ಕುಂದ್ರ ತಾಯಿ, ಕುಂದ್ರಮ್ಮ.
ಹ್ಮ್ ಹೇಳ್ತಾಯಿ, ಏನಾಯ್ತು, ಏನ್ ಸಮಸ್ಯೆ ಆಗೈತಿ? ಮೊದ್ಲು ಅಳದ್ ನಿಂದಿರ್ಸ್ರಿ ನೀವಿಬ್ರು ತಾಯರು. ದಯಮಾಡಿ ನೀವು ಗುಡ್ಯಾಗದಿರಿ, ಈ ತರ ಹತ್ರ ನಿಮ್ ಮನಿಗೂ ಒಳ್ಳೇದಲ್ಲ, ನಮ್ ತಾಯಿಗ್ ಬಹಳ ಬೇಸರ ಆಗತ್ತ. ತಾಯಿ ಮನ್ಸಿಗೆ ತ್ರಾಸ ಮಾಡ್ಬೇಡ್ರಿ ನೀವು. ತಾಯಿಯರ ಹತ್ರ ತಾಯಿ ಮನ್ಸಿಗೆ ತ್ರಾಸ ಆಗತ್ತ, ಸಮಾಧಾನ ಮಾಡ್ಕೋರಿ.
ಬುದ್ಧಿಯರ, ನೀವು ನನ್ನ ಮೊಮ್ಮಗಳನ್ನ ಹೆಂಗೆಂಗ ಮಾಡಿ ಬದುಕಿಸ್ಕೊಟ್ರಿ. ಆದ್ರ ನೀವ್ ಹೇಳಿದ್ರಿ ಆ ತಾಯಿ ಎಲ್ಲವನ್ನು ಪ್ರೇ ಪ್ರೇರೇಪಣೆ ಆಗಿತ್ತು ನಿಮ್ಗ, ಹಂಗಾಗಿ ನಿಮ್ಗೆಲ್ಲ ತಿಳಿತು ನಮ್ಮ ಮನೆ ಸಮಸ್ಯೆ ಅಂತಂದು. ಆದ್ರೆ ಈಗ ಯಾಕ್ರಿ ನಿಮಗ ಆ ಎಲ್ಲವತ್ರ ತಾಯಿ ಪ್ರೇರೇಪಣೆ ಮಾಡಿಲ್ಲ? ನಮ್ಮ ಸಮಸ್ಯೆ ತಿಳಿವಲ್ದನ್ರಿ ಅಜ್ಜರ?
ಸಮಾಧಾನ ಮಾಡ್ಕೋರಮ್ಮ, ಸಮಾಧಾನ ಮಾಡ್ಕೊ. ನೋಡು, ನೀನು ಏನ್ ತಪ್ಪು ಮಾಡಿ ಅನ್ನೋದನ್ನ ತಾಯಿ ನಿನ್ನ ಮ್ಯಾಗ ಯಾಕೆ ಸಿಟ್ಟಾಗಳ ಅನ್ನೋದನ್ನ ನಾ ಹೇಳ್ತೀನಿ.
ನಾನು ನಮ್ಮವ್ವ ತಾಯಿ ಎಲ್ಲವ್ವ ತಾಯಿ ನನ್ನ ಮ್ಯಾಗ ಸಿಟ್ಟು ಬರ ಸಿಟ್ಟು ಬರಂಗ್ ಮಾಡೀನ್ರಿ ಈಕಿಗೆ. ನನಗೆ ನಿಜ ಅರ್ಥ ಆಗವಲ್ರಿ ಬುದ್ಧಿಯರ.
ನೋಡವ್ವ, ಮನ್ಯಾಗ ಸುಖ ಐತಂದಾಗ ನಾವೆಲ್ಲ ಮನುಷ್ಯರು ಏನ್ ಮಾಡ್ತೀವಿ ಹೇಳ? ಆ ದೇವ್ರನ್ನ ಮರ್ತು ಬಿಡ್ತೀವಿ. ಕಷ್ಟ ಬಂದಾಗನ, ಸಂಕಟ ಬಂದಾಗ ವೆಂಕಟರಮಣ ಅಂತ ಹೇಳ್ತಾರಲ್ಲ, ಅದು ಸುಳ್ಳಲ್ಲ. ನಮ್ ಕಷ್ಟ ಐತೆ ಅಂದ್ಕೂಡ್ಲೆ ನಾವು ಅಪ್ಪ ದೇವರೇ ಪರಮಾತ್ಮ ಕಾಪಾಡು ಅಂತೀವಿ, ಹೌದಾ? ನೀನು ಎಷ್ಟ್ ದಿನ ಅಥವಾ ನಿಮ್ ಮಂದಿರ್ಗೆ ಹೋಗಿ ಕಾಯಿ ಹೊಡ್ಸ್ಕೊಂಡ್ ಬಂದ?
ಪ್ರತಿ ಅಮಾಸಿಗೂ ಹೊಕ್ಕಿದ್ದೀವ್ರಿ ಅಜ್ಜರ. ಈಗ ಮನ್ಯಾಗ ಪುಟ್ಟಕ್ಕಗ ಆರಾಮ್ ಇರ್ಲಾರ್ದಂಗ ಆತಲ್ರಿ. ಅವಾಗಿಂದನೂ ಮನ್ಯಾಗ ಒಂದಲ್ಲ ಒಂದ್ ರಗಳಿರಿ ಅಜ್ಜರ. ಹಂಗಾಗಿ ನಾವು ಮಂದ್ಯವ್ರಿಗೆ ಹೋಗೇ ಇಲ್ರಿ. ಒಟ್ಟ ಕಾಯಿ ಹಣ್ಣು ಹೂವು ಏನು ಮುಟ್ಸಿಲ್ರಿ ನಮ್ಮ ಮಂದಿಯವ್ರಿಗೆ. ನಮ್ಮ ಮಂದಿಯವ್ರ ಹೆಸರಲ್ಲಿ ಈ ಸರಿ ಕಾರ್ತಿಕನೂ ಹಚ್ಚಲಿಲ್ರಿ ನಾವು ಚಂದಾಗ.
ನೋಡ್ದವ ನೋಡ್ದಾ ನೋಡು, ಇವೆಲ್ಲ ಸಮಸ್ಯೆಗಳ ಮೂಲ ಯಾವ್ದು ಹೇಳ? ನಾ ಮೂಲ ಹುಡ್ಕಕತ್ತೀನಿ. ಮೂಲ ಮಂದಿಯವ್ರನ್ನ ಮರ್ತೀರಿ ನೀವು. ಮಂದಿಯವ್ರಿಗೆ ಏನ್ ಮಾಡ್ಬೇಕು, ಮಂದಿಯವ್ರಿಗೆ ಏನ್ ಸಲ್ಬೇಕು, ಅದನ್ನ ನೀವು ಮಾಡ್ಲೇಬೇಕು. ಮಂದಿಯವ್ರನ್ನ ಎಷ್ಟು ಸುಖ ಐತಂದಾಗೂ ನಾವು ಮಂದಿಯವ್ರನ್ನ ಬಿಟ್ಕೊಡ್ಬಾರ್ದು, ಕಷ್ಟ ತಂದಾಗೂ ಬಿಟ್ಕೊಡ್ಬಾರ್ದು. ಅದಕ್ಕೆ ನಾ ಏನ್ ಹೇಳ್ತೀನಿ, ಹೋರಿ ಮೊದ್ಲು ನಿಮ್ಮ ಮಂದಿಯವ್ರಿಗೆ ಹೋಗಿ ಹಣ್ಣು ಕಾಯಿ ಮಾಡಿಸ್ಕೊಂಬರ್ರಿ, ಮುಂದೆ ಏನ್ ಮಾಡ್ಬೇಕು ಅಂತ ನಾ ಹೇಳ್ತೀನಿ.
ಬುದ್ಧಿಯರ ಬುದ್ಧಿಯರ, ನನ್ ಸೊಸಿ ನನ್ ಸೊಸಿ ಸುಡ್ಗಾಡ್ಗಟ್ಟಿ ಹತ್ರ ಹೋಗ್ಯಾಳಂತ್ರಿ. ಆಕಿನ ಹೆಂಗ್ ಕರ್ಕೊಂಡ್ ಬರ್ಬೇಕ್ರಿ ಅಲ್ಲಿಂದ ಸ್ವಾಮ್ಯಾರ? ನನಗ್ ಗೊತ್ತಾಗವಲ್ದಾಗೈತ್ರಿ. ಊರಾಗ ನಾಲ್ಕು ಮಂದಿ ನಾಲ್ಕು ತರ ಮಾತಾಡಕತ್ತಾರ್ರಿ ನನ್ ಸೊಸಿ ಬಗ್ಗೆ. ನನ್ ಸೊಸಿ ಬಗ್ಗೆ ನಾನು ಹೆಂಗ್ ಬಾಳೆ ಮಾಡ್ರಿ? ನಾಲ್ಕು ಮಂದಿ ಮುಂದ್ ತಲೆ ಎತ್ಕೊಂಡ್ ನಾ ಹೆಂಗ್ ಬಾಳೆ ಮಾಡ್ರಿ ಸ್ವಾಮ್ಯಾರ?
ನೀ ಮೊದ್ಲು ಅಳದ್ ಬಿಡ್ತಾಯಿ, ಸಮಾಧಾನವಾಗಿ ನಾ ಏನ್ ಹೇಳ್ತೀನಿ ಅದನ್ನ ಕರೆಕ್ಟಾಗಿ ಕೇಳಿಸ್ಕೊ. ಬರ್ತಾಳ, ಆಕೆಲ್ಲೂ ಹೋಗಲ್ಲ. ಹಾ, ನಾನೀಗ ಹೊತ್ತಿಗೆ ತೆಗೆದು ಹೇಳ್ತೀನಿ ಅದೇನು ಏನ್ ಸಮಸ್ಯೆ ಆಗೈತೆ ಅಂತ ಹೇಳ್ತೀನಿ. ಆದ್ರೆ ಸಮಸ್ಯೆಗೆ ಮೂಲ ಕಾರಣ ಯಾರು ಅನ್ನೋದನ್ನ ನೀವ ಹುಡ್ಕೋಬೇಕು. ನಾನು ಈ ಸಮಸ್ಯೆಯಿಂದ ಪರಿಹಾರ ಮಾಡ್ಬೇಕು ಅಂದ್ರೆ ಸಮಸ್ಯೆ ಯಾರಿಂದ ಆಕತೈತೆ ಅನ್ನೋದ್ ನೀವು ಕಂಡುಹಿಡೀರಿ. ನೀವೆಲ್ಲರೂ ಇಲ್ಲೇ ಕುತ್ಕೊಳ್ರಿ, ನಾ ತಾಯಿ ಹತ್ರ ಪ್ರಾರ್ಥನೆ ಮಾಡ್ಕೊಂಡು ನೀವು ಕೇಳಿರೋ ಪ್ರಶ್ನೆನ ತಾಯಿ ಹತ್ರ ಇಟ್ಟು ಬಂದು ಹೇಳ್ತೀನಿ. ಇಲ್ಲೇ ಇರ್ರಿ. ಎಲ್ಲ ಒಳ್ಳೇದಾದ್ರೆ ಸಾಕ್ ಬೇಯವ್ವ.
ಹ್ಞೂನಪ್ಪ, ನನಗಂಕರ್ ಕೈ ಕಾಲ ಆಡುವಲ್ವು. ಅಜ್ಜಾರ್ ಹೇಳಾರಲ್ಲ ಬರ್ತಾಳಂತಂದು, ಆಕೆಗೆ ಬಂದ್ರೆ ಸಾಕಾಗೈತ್ ನನಗ.
ಯವ್ವ, ಒಂದ ನಿಮಿಷ ಬರ್ತೀನಿ ತಡಿವೆ.
ಸುಮ್ಮನೆ ಕುತ್ಕೋ, ಸುಮ್ಮನೆ ಕುತ್ಕೋ. ಯಾರ್ದದು ಫೋನು? ಆ ಯಾರ್ದದು ಫೋನು?
ಯವ್ವ, ಯಾರ್ದು ಇಲ್ವೇ, ಹಂಗ ಒಂಚೂರು ಹೋಗಿ ಮಾತಾಡ್ ಬರ್ತೀನಿ.
ನಂಗ ಗೊತ್ತೈತಿ, ನಾನು ನಾಲ್ಕು ರಜಾ ಹೇಳಕತ್ತಿ ನಾನು. ಇಂಥ ಟೆನ್ಷನ್ಯಾಗನು ನೀನು ಆಟ ಆಡ್ಬೇಡ, ಬಾಯಿ ಮುಚ್ಕೊಂಡ್ ಕುತ್ಕೋ.
ಆತಿವ ಆತು. ಯಾಕೆ ಫೋನ್ ಮಾಡಕತ್ತಾಳ ಏನ? ಈಗ ಅಲ್ಲೊಂಥರ ಮನ್ಯಾಗ ಕುಂಕುಮ ಅಳಗ್ಸಿ ಒಂಥರ ಜೀವ ತಿನ್ನಕತ್ತಾಳ, ಈಗ ಇಲ್ಲಿ ಫೋನ್ ಮಾಡಿ ಒಂಥರ ಜೀವ ತಿಂತಾಳ.
ಅಜ್ಜರ, ಅದು ಯಾಕ ನನ್ನ ಸೊಸಿ ಹಂಗಾಡಕತ್ತಾಳ? ಏನಾರ ಗೊತ್ತಾತನ್ರಿ?
ಹ್ಞೂನವ್ವ, ಹ್ಞೂ ಹೇಳ್ತೀನಿ. ಈಗ ನೀನು ಪ್ರಶ್ನೆ ಕೇಳಿರೋ ಟೈಮು, ಪ್ರಶ್ನೆ ಕೇಳಿರೋದು ಅದನ್ನೆಲ್ಲ ತೆಗೆದು ಹೊತ್ತಿಗೆ ತೆಗೆದು ನಾನು ನೋಡಿದೆ, ಒಂದು ಪ್ರೇತ ಚೇಷ್ಟೆ ಐತಿ ಅಂತ ಗೊತ್ತಾತು. ಆಮೇಲೆ ಮತ್ತೆ ನಾನು ತಾಯಿಗೆ ಕೈ ಮುಗಿದು ನಾನು ಆಕಿಗೊಂದು ದೀಪ ಹಚ್ಚಿ ಬರೋಂದಾಗ ನಂಗೆ ಗೊತ್ತಾಗಿದ್ದೇನಂದ್ರೆ, ಅದು ಪ್ರೇತ ಚೇಷ್ಟೆ ಆಗಿರೋದು ತಾನಾಗಿನ ಬಂದಿರೋದಲ್ಲ, ಬೇರೆಯವರು ನಿನ್ ಸೊಸಿನ ತೋರಿಸಿ ಆಕಿ ಮೈಯಾಗ ಹೋಗ್ಲಿ ಅಂತ ಹೇಳಿರೋದು, ಅದು ಬಂದು ನಿನ್ ಸೊಸಿ ಮೈಯಾಗ ಸೇರ್ಕೊಂಡೈತಿ.
ಏನ್ ಹೇಳಕತ್ತೀರಿ ಅಜ್ಜರ ನೀವು? ಅಕ್ಕಿ ಮೈಯಾಗ ಸೇರ್ಕೊಳಕ್ ಹೇಳಾರಿ? ಅದ್ ಹೆಂಗ್ ಸಾಧ್ಯ ರೀ ಅಜ್ಜರ?
ನೋಡಮ್ಮ, ಇವಾಗ ತಾನಾಗಿನ ಬರ್ತಕ್ಕಂಥ ದೆವ್ವಗಳು ಅವ ಬೇರೆ ಥರ ಇರ್ತಾವ, ಅವಕ್ಕ ಬೇರೆ ಏನ್ ಶಕ್ತಿನೂ ಇರೋದಿಲ್ಲ. ಆದ್ರೆ ಇದು ಸೇರ್ಕೊಂಡಿರೋ ದೆವ್ವಕ್ಕ ಬಹಳ ಶಕ್ತಿ ಐತಿ. ನಾನು ಎಷ್ಟ ಅದನ್ನ ಕರೆಯಕ್ ಪ್ರಯತ್ನ ಮಾಡಿದ್ರು ಅದು ಬರವಲ್ದು. ಅದಕ್ಕೆ ಅಷ್ಟು ಅದ್ರದಾದಂಥ ಶಕ್ತಿ ಹೆಂಗ್ ಬಂತು ಅಂದ್ರ ನೀ ಅರ್ಥ ಮಾಡ್ಕೋ, ಅದನ್ನ ನಾಲ್ಕೈದು ದೆವ್ವಗಳ ಶಕ್ತಿ ಸೇರ್ಸಿ ಒಂದು ದೆವ್ವಕ್ಕ ಹಾಕಿ ಆಕಿ ಮೈಯಾಗ ಸೇರ್ಕೊಳಕ ಹೇಳಿರೋದು. ಅದು ನೀನ್ ಏನಾ ಮಾಡಿದ್ರು ನಾನು ಎಷ್ಟ ಬಾಯ್ ಬಿಡಿಸ್ಬೇಕು, ಯಾರ್ ನೀನು ಯಾರ್ ನೀನು ಅಂತ ಕೇಳ್ಬೇಕಂದ್ರು ಅದು ಬಾಯ್ ಬಿಡಲ್ಲ. ನಾನು ನಿಮ್ಗೆ ಇಲ್ಲಿ ಕುಂದ್ರಕ್ ಹೇಳಿದ್ದೆ ಅಂತಂದು ಎರಡು ನಿಮಿಷ ನಾ ಬಂದೆ. ನಾನು ನನ್ಗೆ ಇವತ್ತೊಂದಿನ ಟೈಮ್ ಕೊಡ್ರಿ.